ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ 109ನೇ ಜನ್ಮದಿನ ಹಾಗೂ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ 80ನೇ ಜನ್ಮದಿನವನ್ನು ಸಂಭ್ರಮದಿಂದ ಆಚರಿಸುತ್ತಿರುವುದಾಗಿ ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷ ಅನಿಲ್ ಕುಮಾರ್ ತಿಳಿಸಿದರು. ಅವರು ತುಮಕೂರಿನ ಕುಣಿಗಲ್ ರಸ್ತೆಯ ಮಾರುತಿ ಮಹಾಜನ್ ಕನ್ವೆನ್ಷನ್ ಹಾಲ್ನಲ್ಲಿ ಮಂಗಳವಾರ ಜಿಲ್ಲಾ ಕಾಂಗ್ರೆಸ್ ಹಾಗೂ ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಡಿ ದೇವರಾಜ ಅರಸು ಅವರ ಭಾವಚಿತ್ರ ಹಾಗೂ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ನೆರವೇರಿಸಿ ಅವರು ಮಾತನಾಡಿದರು. ಹಿಂದುಳಿದ ಜನಾಂಗದವರು ಸಮಾಜದಲ್ಲಿ ಮುಂಚೂಣಿಗೆ ಬರಲು ಡಿ ದೇವರಾಜ ಅರಸು ಅವರು ಕಾರಣರಾಗಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಹಲವು ಕಾಂಗ್ರೆಸ್ ಮುಖಂಡರು ಈ ಸಂದರ್ಭ ಮಾತನಾಡಿದರು.
ಏನಿವತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ದೇವರಾಜ ಅರಸು ಅವರ 109ನೇ ಜನ್ಮ ದಿನಾಚರಣೆಯನ್ನು ಮತ್ತು ದಿವಂಗತ ರಾಜೀವ್ ಗಾಂಧಿಯವರ 80ನೇ ವರ್ಷದ ಜನ್ಮ ದಿನಾಚರಣೆಯನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗ ವಿಭಾಗದ ವತಿಯಿಂದ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಏನು ರಾಜೀವ್ ಗಾಂಧಿಯವರ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಮತ್ತು ನಮ್ಮ ದೇವರಾಜ ಅರಸು ಅವರು ಉಳುವವನೇ ಭೂಮಿ ಒಡೆಯ ಮತ್ತು ಹಲವಾರು ಹಿಂದುಳಿದ ವರ್ಗಗಳ ನಾಯಕರನ್ನು ಬೆಳೆಸಿ ಇವತ್ತು ಅವರೆಲ್ಲ ಮುಂಚೂಣಿಗೆ ಬರೋ ರೀತಿಯಲ್ಲಿ ಏನಾದರೂ ಸಾಧ್ಯ ಆಗಿದೆ ಅಂದರೆ ದೇವರಾಜ ಅರಸು ಅವರಿಂದ ಮಾತ್ರ ಸಾಧ್ಯ ಆಗಿರ್ತದೆ. ಅದರಿಂದ ಅಂಥ ಮಹನೀಯರ ಜಯಂತಿಯನ್ನು ಇವತ್ತು ನಾವು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ರಾಜೀವ್ ಗಾಂಧಿ ಅವರು ಮತ್ತು ದೇವರಾಜ ಅರಸು ಅವರ ಜನ್ಮ ದಿನಾಚರಣೆಯನ್ನು ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದಿವಂಗತ ರಾಜೀವ್ ಗಾಂಧಿಯವರು ಮತ್ತು ದಿವಂಗತ ದೇವರಾಜ ಅರಸು ಅವರ ಜನ್ಮ ದಿನಾಚರಣೆಯನ್ನು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ, ಹಿಂದುಳಿದ ವರ್ಗದ ವಿಭಾಗದ ವತಿಯಿಂದ ಏನು ಇವತ್ತು ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಇಬ್ಬರ ಮಹನೀಯರ ಸ್ಮರಣೆ ಮಾಡಬೇಕು. ಅವರು ಏನು ನಮ್ಮ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ ಹಾಕಿಕೊಟ್ಟಂಥ ಸಾಧನೆಗಳು, ಅವರು ಈ ದೇಶಕ್ಕೆ ಮಾಡಿದಂಥ ಕೊಡುಗೆಗಳು, ಅವರ ಕಾಲದಲ್ಲಿ ಇವತ್ತು ರಾಜೀವ್ ಗಾಂಧಿ ಅವರು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ತನ್ನದಾದ ಛಾಪು ಮೂಡಿಸಿ ಸಮಸಮ ದೇಶದಲ್ಲಿ ನಮ್ಮ ದೇಶನೂ ಇವತ್ತು ಮುಂದುವರಿಬೇಕಾದ್ರೆ ರಾಜೀವ್ ಗಾಂಧಿ ಅವರ ಕೊಡುಗೆ ಅಪಾರ. ಅದೇ ರೀತಿ ದಿವಂಗತ ದೇವರಾಜ ಅರಸು ಅವರು ಏನು ದೀನ ದಲಿತರಿಗೆ ಒಂದು ಉದ್ಧಾರಕ್ಕೋಸ್ಕರ ತನ್ನದೇ ಆದ ಒಂದು ಭೂ ಸುಧಾರಣೆ ಇರ್ಬೋದು, ಸುಮಾರು ಕಾರ್ಯಕ್ರಮಗಳನ್ನು ಹಾಕಿ ಈ ರಾಜ್ಯದ ಅಭಿವೃದ್ಧಿಗೆ ಅವರು ಕಂಕಣಬದ್ಧರಾಗಿ ದುಡಿದಿದ್ದಾರೆ. ಇಬ್ಬರ ಮಹನೀಯರು ಕಾಂಗ್ರೆಸ್ ಪಕ್ಷದಲ್ಲೇ ಅವರು ಒಂದು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದು ನಮ್ಮೆಲ್ಲರ ಒಂದು ಸ್ಮರಣೆ ಅಂತ ಹೇಳ್ತಾ, ಅವರು ಇವತ್ತು ಅವರಿಬ್ಬರದ್ದು ಜನ್ಮ ದಿನಾಚರಣೆಯನ್ನು ನಾವು ಎಲ್ಲರೂ ಸೇರಿ ಆಚರಿಸ್ತಿದ್ದೀವಿ. ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ವರ್ಷ ವರ್ಷ ಕಾಂಗ್ರೆಸ್ ಆಫೀಸ್ನಾಗೆ ಆಚರಿಸ್ತಿದ್ವಿ. ಇವತ್ತು ನಮ್ಮ ಆಫೀಸು ಸ್ವಲ್ಪ ಸ್ಥಳಾಂತರ ಆಗಿರೋದ್ರಿಂದ ನಮ್ಮ ಅನಿಲ್ ಅವರ ಈ ಚೌಟ್ರಿಯಲ್ಲಿ ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಕೆಪಿಸಿಸಿ ಉಪಾಧ್ಯಕ್ಷರಾದಂಥ ಹಾಲಪ್ಪನವರು, ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕೆಂಚಮಾರಯ್ಯನವರು, ಅನಿಲ್ರವರು, ಜಿಯಾ ಅವರು, ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಹೇಶ್ ಅವರು, ನಮ್ಮ ಎಲ್ಲ ಹಿರಿಯ ಮುಖಂಡರುಗಳಿದ್ದಾರೆ, ಷಣ್ಮುಖಪ್ಪನವರು, ಸಿದ್ದೇಗೌಡರು, ಕೆಂಪಣ್ಣವರು, ಎಲ್ಲರೂ ಸೇರಿ ಇವತ್ತು ಆಚರಿಸ್ತಾ ಇದ್ದೀವಿ. ಇದಕ್ಕೆ ತಾವೆಲ್ಲರೂ ಭಾಗವಹಿಸಿರೋದಕ್ಕೆ ನಾನು ಎಲ್ರಿಗೂ ಗೌರವಪೂರ್ವಕವಾಗಿ ನಮಸ್ಕಾರ ತಿಳಿಸ್ತಾ ಇದ್ದೀನಿ.
ಧನ್ಯವಾದಗಳು. ಈಗ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಚಂದ್ರಶೇಖರ್ ಗೌಡರು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಕೆಪಿಸಿಸಿ ಉಪಾಧ್ಯಕ್ಷರಾದ ಮುರಳೀಧರ್ ಹಾಲಪ್ಪನವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಮಾಡ್ತಾ ಇದ್ದೀನಿ. ನಮ್ಮ 2023ನೇ ವಿಧಾನಸಭಾ ಚುನಾವಣೆಯ ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿಯಾದ ಶಂಭುಗಪ್ಪ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸುಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಂಚಮಾರಯ್ಯನವರು ಬಂದಿದ್ದಾರೆ. ಅವ್ರಿಗೂ ಸಹ ಸುಸ್ವಾಗತ. ಅದೇ ರೀತಿ ನಮ್ಮ ಕೆಪಿಸಿಸಿ ಹಿಂದುಳಿದ ವರ್ಗ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ರೇವಣ್ ಸಿದ್ದಯ್ಯನವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ವಿ. ನಮ್ಮ ಮಹಾನಗರ ಪಾಲಿಕೆ GR ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ವಿ. ಅದೇ ರೀತಿ ನಮ್ಮ ಕೂಡ ಮಾಜಿ ಅಧ್ಯಕ್ಷರಾದ ಸಿದ್ದಿಗೇಗೌಡರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಂಪಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾದ ಕೆಂಪರಾಜ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಹಿಂದುಳಿದ ವರ್ಗಗಳ ನಾಯಕರಾದ ನಮ್ಮ ನ್ಯಾತೇಗೌಡರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದ TR Suresh ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕೆಪಿಸಿಸಿ ಮಹಿಳಾ ವಿಭಾಗದ, ಕೆಪಿಸಿಸಿ OBC ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ, ನಾಗಮಣಿ ಅವರು, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಭಾಗ್ಯಮ್ಮ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ. ನಮ್ಮ SC ಘಟಕದ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ. ಮತ್ತು ಉಳಿದ ಎಲ್ಲ ನಮ್ಮ ನಾಯಕರುಗಳೆಲ್ಲ ಬಂದಿದ್ದಾರೆ. ನಿಮಗೆಲ್ಲರಿಗೂ ಸ್ವಾಗತ ಬಯಸಿ ಈಗ ಸಭೆಯನ್ನು ಉದ್ದೇಶಿಸಿ ರೇವಣ್ ಸಿದ್ದಯ್ಯನವರು ಒಂದೆರಡು ಮಾತಾಡಬೇಕು ಅಂತ.
ವಿದ್ಯಾಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಕ ವಾಹನ ಶರಣು ಸಿದ್ಧಿ ವಿನಾಯಕ ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರೀತನೇ ತಟಲತಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾ ಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಕ ವಾಹನ ಶರಣು ಸಿದ್ಧಿ ವಿನಾಯಕ ಭಟ್ಟ ಮುತ್ತಿನ ಹಾರ ಪದಕನೆ ಬಾಹುಹಸ್ತ ಚತುರ್ಶನೇ ಇಷ್ಟು ತೊಡುಗೆಯ ಹೇಮ ಕಂಕಣ ಪಾಶ ಅಂಕುಶಧಾರಣೆ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾ ಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಕ ವಾಹನ ಶರಣು ಸಿದ್ಧಿ ವಿನಾಯಕ. ವಂದನೆಗಳು.
ಬಗ್ಗೆ, ದೇವರಾಜ ಅರಸು ಅವರ ಬಗ್ಗೆ ಹಲವಾರು ಮಾಹಿತಿಗಳನ್ನ ನಾವೆಲ್ಲರೂ ಹಂಚ್ಕೊಂಡಿದ್ದೀವಿ. ಪ್ರತಿಯೊಂದು ಮಾಹಿತಿ ಪಿನ್ ಟು ಪಿನ್ ಅಂಶಗಳು ನಮ್ಗೆಲ್ಲರಿಗೂ ಗೊತ್ತಿದ್ದಾವೆ. ಮೊನ್ನೆ 3 ದಿವಸದ ಹಿಂದೆ ಎಷ್ಟು ಇನ್ಸ್ಟೆಂಟ್ ಕಾರ್ಯಕ್ರಮ ಟೌನ್ ಹಾಲ್ ಸರ್ಕಲ್ನಲ್ಲಿ ಹಮ್ಮಿಕೊಂಡಿದ್ರು ಅನಿಲ್ ಅವರು, ಕೆಂಪರಾಜು ಅವರು, ಸುರೇಶ್ ಅವರು. ಅದಕ್ಕೆಲ್ಲದಕ್ಕೂ ಸ್ಫೂರ್ತಿ ನಮ್ಮ ದೇವರಾಜ ಅರಸು ಅವರು, ರಾಜೀವ್ ಗಾಂಧಿ ಅವರು ಕೊಟ್ಟಂತ ಆ ಶಕ್ತಿ, ಆ ಬಳುವಳಿ ಏನಿದೆ ಅದು ನಮ್ಗೆಲ್ಲರಿಗೂ ಕೊಟ್ಟಂತ ಆದರ್ಶ. ಅವರು ಆ ಫೋಟೋಗಳು ಎಷ್ಟು ಕಳೆ ಹೆಂಗಿದಾವ ಇಬ್ಬರದು ಅಂದ್ರೆ ರಾಜಕಳೆ. ಆ ಟಿವಿ ಹೆಂಗಿದೆ, ಅವರು ನಿಂತ್ಕೊಂಡ್ರೆ ಶೈಲಿ, ಆ ಭಂಗಿ ನೋಡ್ಬಿಟ್ರೆ ಮೈಯೆಲ್ಲ ರೋಮಾಂಚನ ಆಗ್ತದೆ. ಇದನ್ನ ನಾವು ಬರೀ ಭಾಷಣಕ್ಕೆ ಸೀಮಿತ ಆಗ್ಬಾರ್ದು. ಇವರ ತತ್ವ ಆದರ್ಶಗಳನ್ನ ನಾವು ಪರಿಪಾಲನೆ ಮಾಡ್ತೀವಿ ಅಂತ ಹೇಳಿದ್ರೆ ರಾಜ್ಯ ಕಂಡಂತ ಧೀಮಂತ ನಾಯಕ, ಅಸಾಮಾನ್ಯ ಮುಖ್ಯಮಂತ್ರಿ, ನಾವು ಏನೇನೋ ಕರಿತೀವಿ, ಅಭಿವೃದ್ಧಿ ಸರ್ದಾರ, ಅನ್ನರಾಮಯ್ಯ ಎಲ್ಲ ಕರಿತೀವಿ. ಅಂತ ವ್ಯಕ್ತಿತ್ವ ಉಳ್ಳಂತ ಸಿದ್ದರಾಮಯ್ಯನವ್ರನ್ನ ಸರ್ಕಾರದ ಮುಖ್ಯಸ್ಥರಾಗಿ ನಾವು ಗಟ್ಟಿ ಭದ್ರಾಗಿ ಉಳಿಸ್ಕೊಂಡು 5 ವರ್ಷ ನಾವು ಅದನ್ನ ಸಂಪೂರ್ಣ ಮಾಡಿದರೆ ಇವ್ರಿಗೆ ಕೊಟ್ಟಂತ ಬಳುವಳಿ ಅದು. ಇಲ್ಲ ನಾವೇನಾದ್ರೂ ಸೆಟ್ಲ್ಮೆಂಟ್ಗಳಿಗೆ ಹೋದ್ರೆ ಅಡ್ಜಸ್ಟ್ಮೆಂಟ್ಗಳಿಗೆ ಅಲ್ಲಿ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಉಳಿಗಾಲ ಇಲ್ಲ. ಪ್ರತಿಯೊಬ್ಬರು ಇದನ್ನು ನಾವು ಮನೆಗಾಣಬೇಕು. ನಾವು ಇಲ್ಲಿ ಕುತ್ಕೊಂಡು ಇಲ್ಲಿ ಅನಿಲ್ ಅವ್ರ ಬಿಲ್ಡಿಂಗಲ್ಲಿ ಕಾರ್ಯಕ್ರಮ ಮಾಡ್ತಿದೀವಿ. ಹಳ್ಳಿಗಳಲ್ಲಿ ಹೋಗ್ರಿ, 3-4 ದಿವಸದಿಂದ ಎಷ್ಟೋ ಜನ ಊಟ ಮಾಡಿಲ್ಲ, ಎಷ್ಟೋ ಜನ ಮಕ್ಕಳುಗಳು ಕಾಲೇಜ್ಗಳಿಗೆ ಸ್ಕೂಲ್ಗಳಿಗೆ ಹೋಗಕ್ಕೆ ಹಿಂದೆ ನುಡಿತಾ ಇದ್ದಾರೆ. ಅವ್ರಿಗೆಲ್ಲ ಇರ್ತಕ್ಕಂಥ ನೋವು ಸುಳ್ಳು ಅಪಾದನೆ ನಮ್ಮ ಸಿದ್ದರಾಮಯ್ಯನವ್ರ ಮೇಲೆ ಹಾಕಿದ್ದಾರೆ. ಅವ್ರನ್ನ ಯಾರೂ ಎಲ್ಲರೂ ಕರೆಯೋದು ನಮ್ಮ ಸಿದ್ದಣ್ಣ, ನಮ್ಮ ಸಿದ್ದರಾಮಯ್ಯ ಅಂತ.
ಅಂತ ವ್ಯಕ್ತಿತ್ವಕ್ಕೆ ಕಪ್ಪು ಮಸಿ ಬಳಿದು ಹೊರಟಿದ್ದಾರೆ. ಇವತ್ತು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಅದನ್ನ ವಾಗ್ದಾನ ತಗೊಳ್ಬೇಕು, ಪ್ರತಿಜ್ಞೆ ಮಾಡಬೇಕು. ಸರ್ಕಾರಕ್ಕೆ ಯಾರು ಕೆಟ್ಟ ಮಾತುಗಳು ಆಡ್ತಿದ್ದಾರೆ ಅವರ ವಿರುದ್ಧವಾಗಿ ನಾವೆಲ್ಲರೂ ಇರ್ತೀವಿ ಅಂತೇಳಿ, ಅವ್ರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತೇಳಿ ಇದೊಂದು ಸ್ಪಷ್ಟ ಸಂದೇಶ ಇವತ್ತಿನ ಕಾರ್ಯಕ್ರಮ ಮುಖಾಂತರ ಹೋಗ್ಬೇಕು ಅಂತೇಳಿ ತಮ್ಗೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ, ನಮಸ್ಕಾರ.
ಆಯೋಜನೆ ಮಾಡಿರ್ತಕ್ಕಂಥ ದಿವಂಗತ ಹುಚ್ಚಣ್ಣನವರ ಮಕ್ಕಳಾದಂಥ ಅನಿಲ್ ಅವರು OBC ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ, ನಿಜವಾಗ್ಲೂ ನಾವೊಂದು ಸಂಕಷ್ಟದ ಸಮಯದಲ್ಲಿ, ಅಂದರೆ ಕಾಂಗ್ರೆಸ್ ಆಫೀಸು ಕಾರಣಾಂತರಗಳಿಂದ ಸ್ಥಳಾಂತರ ಆಗ್ತಕ್ಕಂಥ ಸಮಯ ಬಂತು. ಬೇರೆ ಸ್ಥಳಾವಕಾಶ ಇಲ್ಲದೆ ನಾವು ಸ್ವಲ್ಪ ಸಮಸ್ಯೆಗೀಡಾಗಿದ್ದೋ. ಅಂಥ ಸಮಯದಲ್ಲಿ ನಮ್ಮ ಜೊತೆಗೆ ಸಹಕಾರ ನೀಡಿ ಈ ಒಂದು ವ್ಯವಸ್ಥಿತವಾದ ಈ ಒಂದು ಕಟ್ಟಡನ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಇಟ್ಕೊಂಡಿದ್ದಾರೆ. ಅನಿಲ್ ಅವರಿಗೆ ತಮ್ಮೆಲ್ಲರೂ ಪರವಾಗಿ ತುಂಬು ಹೃದಯದ ಸ್ವಾಗತ ಮತ್ತು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಪ್ರಥಮವಾಗಿ ಸುದ್ದಿ ಮಾಧ್ಯಮದ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ, ಅವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಹೇಳ್ತಾ, ನಾಗಮಣಿಯವರು ತುಂಬ ಚೆನ್ನಾಗಿ ಸುಶ್ರಾವ್ಯವಾಗಿ ಸ್ವಾಗತವನ್ನು ಮಾಡಿದ್ದಾರೆ ಮತ್ತು ಪ್ರಾರ್ಥನೆಯನ್ನು ಮಾಡಿದ್ದಾರೆ, ಅವ್ರಿಗೂ ಕೂಡ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಅತಿ ಮುಖ್ಯವಾಗಿ ಆಗಮಿಸಿರ್ತಕ್ಕಂಥ ಮುರಳೀಧರ್ ಹಾಲಪ್ಪ ಸಾಹೇಬರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ಚಂದ್ರಶೇಖರ್ ಗೌಡರು, ಅನಿಲ್ ಅವರು ಮತ್ತು ಜಿಯಾನ್ ಸಾಹೇಬರು ಮತ್ತು ನಮ್ಮ ಕೆಂಚಮಾರಯ್ಯನವರು ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ ಒಂದೆರಡು ಮಾತುಗಳನ್ನು ಆಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ನಾವು ರಾಜೀವ್ ಗಾಂಧಿಯವ್ರನ್ನ ಮತ್ತು ನಮ್ಮ ದೇವರಾಜ ಅರಸು ಸಾಹೇಬ್ರನ್ನ ಸ್ಮರಣೆ ಮಾಡ್ಕೊಳ್ತೀವಿ ಅಂತಕ್ಕಂಥದ್ದು, ಅವರು ಹುಟ್ಟಿದ ದಿನ, ಮಹಾನುಭಾವರು ಹುಟ್ಟಿರ್ತಕ್ಕಂಥ ದಿನನ ನಾವು ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ. ನಿಜವಾಗ್ಲೂ ಅವರು ಬಿಟ್ಟೋಗಿರ್ತಕ್ಕಂಥ ಒಂದು ಹೆಜ್ಜೆ ಗುರುತನ್ನ ನಾವು ಇವತ್ತಲ್ಲ, ಸೂರ್ಯ ಚಂದ್ರರು ಇರೋ ತನಕನೂ ಕೂಡ ಯಾರು ಮರೆಯಕ್ಕಾಗದೇ ಇರ್ತಕ್ಕಂಥ ಹೆಜ್ಜೆ ಗುರುತನ್ನ ಬಿಟ್ಟೋಗಿರ್ತಕ್ಕಂಥ ಮಹಾನುಭಾವರು ನಮ್ಮ ರಾಜೀವ್ ಗಾಂಧಿ ಸಾಹೇಬರು ಮತ್ತು ತದನಂತರ ನಮ್ಮ ದೇವರಾಜ ಅರಸು ಸಾಹೇಬರು. ದೇವರಾಜ ಅರಸರವರು ಅವರು ಜೀವಂತವಾಗಿದ್ದಾಗ ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳನ್ನು ಯಾರು ನಾವು ನೆನೆಸ್ಕೊಂಡ್ಲಿಲ್ಲ, ಮರೆತು ಬಿಟ್ಟು ಬೇಗ. ಇಡೀ ನಾವು ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಇಡೀ ದೇಶ ಹಿಂತಿರುಗಿ ನೋಡ್ತಕ್ಕಂಥ ವ್ಯವಸ್ಥೆನ ನಮ್ಮ ದೇವರಾಜ ಅರಸು ಸಾಹೇಬರು ಮಾಡಿದ್ರು. ಆದರೆ ಆವತ್ತಿನ ಸ್ಥಿತಿನಲ್ಲಿ ಆ ಒಂದು ಕಾರ್ಯದಲ್ಲಿ ಬಸವಲಿಂಗಪ್ಪವ್ರನ್ನ ನಾವು ಈ ಸಮಯದಲ್ಲಿ ನೆನೆಸ್ಕೊಳ್ಬೇಕಾಗತ್ತೆ. ಅವರ ಕ್ಯಾಬಿನೆಟ್ನಲ್ಲಿ ಮಂತ್ರಿ ಆಗಿದ್ದಂಥ ಮಹಾನುಭಾವರು ಮಲ ಹೊರೋ ಪದ್ಧತಿನ ತೆಗೆದಂತ ಮಹಾನುಭಾವ ಬಸವಲಿಂಗಪ್ಪನವರು. ಯಾಕೆ ಅಂತ ಹೇಳಿದ್ರೆ ಅವ್ರನ್ನ ಯಾಕೆ ನಾವು ಸ್ಮರಣೆ ಮಾಡ್ಕೊಳ್ತೀವಿ ಅಂತ, ನಾವು ಅಷ್ಟೇ, ನೀವು ಅಷ್ಟೇ, ಯಾವತ್ತೂ ಅಷ್ಟೇ, ಯಾವ್ದಾದ್ರು ಕೆಲಸ ಮಾಡಬೇಕಾದ್ರೆ ತಮ್ಮ ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋದ್ರೆ ಮಾತ್ರನೇ ಮುಂದಿನ ಜನಾಂಗ, ಮುಂದಿನ ಪೀಳಿಗೆ ಆ ಹೆಜ್ಜೆ ಗುರುತನ್ನ ಫಾಲೋ ಮಾಡುತ್ತೆ. ನಾನು ಮೊನ್ನೆ ತಾನೇ ಹೇಳಿದೆ, ಯಾವತ್ತೂ ಅಷ್ಟೇ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ರೀತಿಯ ಅನುಕೂಲ ಪಡೆದುಕೊಂಡಿಲ್ಲ. ಇನ್ನ ನಮ್ಮ ಸುರೇಶ್ ಸಾಹೇಬರು ಯಾವ ಪಕ್ಷಕ್ಕೆ ಸೇರಿಲ್ಲ. ಆದ್ರೂ ಪ್ರಾಮಾಣಿಕವಾಗಿ ನಿನ್ನೆ ನಡೆದಂತ ಒಂದು ಪ್ರತಿಭಟನೆಯಲ್ಲಿ ಸಾವಿರಾರು ಜನಗಳು, ಯಾಕೆ ನನ್ನ ಹೆಜ್ಜೆ ಗುರುತು ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ. ಸಿದ್ದರಾಮಯ್ಯ ಸಾಹೇಬರು ಅಂತ ವ್ಯಕ್ತಿಗಳು ಜೀವಂತವಾಗಿದ್ದಾಗ ನಾವು ಯೋಚನೆ ಮಾಡೋದಿಲ್ಲ, ಅವರ ಕಾರ್ಯಗಳನ್ನ ಸ್ಮರಣೆ ಮಾಡೋದಿಲ್ಲ. ಅವರು ಹೋದ ನಂತರ ಈ ರೀತಿ ಸ್ಮರಣೆ ಮಾಡ್ಕೊಳ್ತೀವಿ. ಅವರು ಜೀವಂತವಾಗಿದ್ದಾಗಲೇ ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಹೇಳಿದ್ರೆ ಮತ್ತಷ್ಟು ಒಳ್ಳೆ ಕೆಲಸಗಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಒಂದು ಮಾತನ್ನು ಹೇಳ್ತೀನಿ, ಒಂದು ತೆಂಗಿನ ಗರಿ 11 ವರ್ಷ 11 ತಿಂಗಳು ಮಾತ್ರನೇ ಅದಕ್ಕೆ ಆಯಸ್ಸಿರುತ್ತೆ. 11 ತಿಂಗಳಲ್ಲಿ ಕೂಡ ತನ್ನ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗ್ತಾ ಇದೆ. ಆ ತೆಂಗಿನ ಮರದಲ್ಲಿ ನೋಡಿ ಹಂಗಂಗೆ ಜಾಡ್ ಕಾಣುತ್ತೆ, ಒಂದೊಂದೇ ಒಂದೊಂದೇ ಜಾಡ್ ಕಾಣುತ್ತೆ. ಒಂದೊಂದು ತೆಂಗಿನ ಗರಿ ಬೀಳ್ಬೇಕಾದ್ರೂ ಕೂಡ ಅದು ತನ್ನ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗುತ್ತೆ. ಹೆಜ್ಜೆ ಗುರುತನ್ನ ಬಿಡ್ಬೇಕಾದ್ರೆ ಹೇಳುತ್ತದು, ನಾನು ಕಾಯಿಗೆ ರಕ್ಷಣೆ ಕೊಟ್ಟಿದ್ದೆ, ಮತ್ತೆ ಎಲ್ಲ ಕಾರ್ಯಗಳಿಗೂ ಉಪಯೋಗಕ್ಕೆ ಬಂದಿದ್ದೀನಿ, ನನಗೆ ಸದ್ಗತಿ ಸಿಗಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ, ಇಲ್ಲ, ಯಾವುದೇ ರೀತಿಯಾದ ಶುಭ ಕಾರ್ಯಗಳಿಗೆ ಮತ್ತು ಅಶುಭ ಕಾರ್ಯಗಳಿಗೆ ಯಾವುದಕ್ಕೂ ಉಪಯೋಗಕ್ಕೆ ಬಂದಿಲ್ಲ ನೀನು, ನೀನ್ ಸ್ವಾರ್ಥಿ, ನೀನು ದೀರ್ಘದಂಡ ನಮಸ್ಕಾರ ಹಾಕಿದ್ಯಾ, ಮರಕ್ಕೆ ಕೆಳಗಡೆ ಬಿದ್ದಿದ್ಯಾ ಅಷ್ಟೇ. ಜಗಜ್ಜನನಿ ಅಂಗಳ ಗುಡಿಸುವ ಕಸಬರಕ್ಕೆ.
ಇದೆ ಹುಚ್ಚಿಗೌಡ್ರೆ. ಹಾಂ, ಓಕೆ. ಮೇಲೆ ಹೋಗಿ ಚಂಪ, ಮೇಲೆ ಹೋಗು. ನೋಡಿ, ಬೇಜಾರು ಮಾಡ್ಕೊಂಬೇಡಿ. ಹಾಲಪ್ಪ ಸರ್ ಎಲ್ಲಿ?
ಸಾಕ್ರೆ. ಎಲ್ಲ ಈ ಕಡೆ ನೋಡಿ. ಎಲ್ಲ ನೋಡ್ತಾ ಇದ್ವಿ ಸ್ವಾಮಿ.